ಯಜಮಾನ್ರೇ, ಯಜಮಾನ್ರೇ,
ಏನು ರಂಗ,
ಅಣ್ಣ ಪಂಚಾಯತಿ ಕಟ್ಟೆ ಯಜಮಾನ್ರೆ ಕರೆಯುವಂತೆ ಬಂದೆ ಅಣ್ಣ.
ಏನ್ ಸಮಾಚಾರ?
ಏನಿಲ್ಲ, ಯಜಮಾನ್ರ ಕಡೆ ಪಂಚಾಯತಿ ಕಡೆ ಕರೆಯಂತ ಬಂದೆ ಅಣ್ಣ.
ಏ ಪಂಚಾಯತ್ ಇದೆಯಾ?
ಹೌದು ಅಣ್ಣ.
ಆಯ್ತು ಬಾ, ಕಾಫಿ ಕುಡ್ಕೊಂಡು ಹೋಗುವಂತೆ.
ಇಲ್ಲ ಅಣ್ಣ, ಅಲ್ಲೇ ಟೀ ಕೃಷ್ಣನ ಅಂಗಡಿ ಕುಡ್ಕೊ ಬಂದೆ.
ಸರಿ ರಂಗ, ನೀವು ಹೋಗು, ನಾ ಕಳ್ಸ್ಕೊಡ್ತೀನಿ.
ಸರಿ ಅಣ್ಣ, ಬರ್ತೀನಿ.
ಅಣ್ಣ, ಅಣ್ಣ,
ಅಶೋಕ, ಏನಪ್ಪ?
ಅಣ್ಣ, ರಂಗ ಬಂದಿದ್ರು, ಊರ್ಲಿ ಪಂಚಾಯತ್ ಇದೆಯಂತೆ, ನೀವು ಹೋಗ್ಬೇಕಂತೆ ಅಣ್ಣ.
ಹಾ ಆಯ್ತಪ್ಪ. ಅಶೋಕ, ಈ ಅಣ್ಣ ಸತ್ಯಕ್ಕಾಗಿಯೇ ಪ್ರಾಣ ಕೊಡ್ತಾನೆ. ಸತ್ಯ ಹರಿಶ್ಚಂದ್ರ ಮಹಾ ಮಹಾಪ್ರಭು ಸತ್ಯ ಸತ್ಯವಂತನಾಗಿ ರಾಜ್ಯವನ್ನೇ ಬಿಟ್ಟೋದ್ರು. ಹಾಗೆ ಈ ನಿಮ್ಮ ಧರ್ಮಣ್ಣ ಯಾವತ್ತು ಈ ಊರಿನ ರಕ್ಷಕನಾಗಿ ಈ ಊರಿನ ಧರ್ಮ ರಕ್ಷಣೆಗಾಗಿಯೇ ಬಾಳ್ತಾನೆ.
ಅಣ್ಣ,
ನೀನು ತೋಟದ ಕಡೆ ಹೋಗಿ ಆಳ್ಗಳಿಗೆ ಕೆಲಸ ವಹಿಸ್ಬಿಟ್ಟು ಹಾಗೆ ಎಲ್ಲಾನು ನೋಡ್ಕೊಂಡ್ ಬಾ. ನಾನು ಪಂಚಾಯತಿ ಕಟ್ಟೆ ಹತ್ರ ಅದೇನ್ ವಿಷಯ ಅಂತ ನೋಡ್ಕೊಂಡ್ ಬರ್ತೀನಿ.
ಅಣ್ಣ, ಸತ್ಯ ನ್ಯಾಯ ಧರ್ಮಕ್ಕೆ ನೀವೇ ರಕ್ಷಕರು. ಅನ್ಯಾಯ ಅಳಿಸಿ ಸತ್ಯನ ಉಳಿಸಿ ಧರ್ಮದ ತಲೆಯಲ್ಲಿ ಸತ್ಯದ ದೀಪ ಹಚ್ಚಣ್ಣ.
ಆಯ್ತು ಅಶೋಕ, ನಿಮ್ಮಣ್ಣ ಈ ಊರಿನ ರಕ್ಷಕನಾಗಿ, ಈ ಊರಿನ ಧರ್ಮಾಧಿಕಾರಿಯಾಗಿ, ಧರ್ಮ ರಕ್ಷಕನಾಗೇ ಬಾಳ್ತಾನೆ. ನಾನು ಇಲ್ಲಿ ಬರ್ತೀನಪ್ಪ.
ಸರಿ ಅಣ್ಣ.
ಯಾವಪ್ಪ ಇವು ಆಳದ್ ನಾಯಿ ಮುಂಡೆವೋ? ಆ ಅಂಗಡಿ ಕೃಷ್ಣನಿಗೆ ಹೇಳ್ತೀನಿ, ನಾಯಿ ಕಟಾಕಣ ಕಟಾಕಣ ಅಂತ. ಕೇಳೋಣ ನನ್ ಮಾತಾ? ಏಯ್ ಬಿಟ್ಬಿಡ್ತಾನೆ, ಏನೇ ಕಚ್ಬಿಡುವ. ಕಾಸಿಲ್ಲ ನಾಯಿನೂ ಮರ್ಯಾದೆ ಕೊಡುವುದಿಲ್ಲ. ಕಾಸಿದ್ರೆ ಕೈಲಾಸ, ಕಾಸಿಲ್ಲ ಅಂದ್ರೆ ವೈಕುಂಠ ವಾಸ.
ವೀರಭದ್ರ, ನೀನ್ ನೋಡಿದ್ರೆ ನಾ ಹೇಳಕಲ್ಲ, ಗೂಬೆನು ಕೂಗಲ್ಲ.
ನೀವು ಕೂಗ್ತಿರಲ್ಲ ಬಿಡಿ. ಅಂದಂಗೆ ಬಂಗಾರಪ್ಪನವ್ರೆ, ನಾನು ನಿಮ್ಮಂಗೆ ನಾ ಕಾಸು ಸಂಪಾದನೆ ಮಾಡ್ಬೇಕು.
ಮಾಡಪ್ಪ ಮಾಡು, ಕುದುರೆ ಉಂಟು, ಮೈದಾನ ಉಂಟು, ಯಾರ್ ಬೇಡ ಅಂತಾರೆ?
ಅದಕ್ಕೆ ಬಡ್ಡಿಗೆ ಹಣ ಕೊಡಿ, ಯಾವ್ದಾರ ವ್ಯಾಪಾರ ಶುರು ಮಾಡ್ತೀನಿ.
ವ್ಯಾಪಾರ ಮಾಡ್ತೀನಿ ಅಂತ ಹೇಳಿ ಮೇಲ್ಕೋಟೆ ಮೂರ್ ನಾಮ ಹಾಕಿದ್ರ
ನೀವ ಆಯ್ಸ್ಕೊಳ್ಳೋರು ನಾಮನ ಮಲಗಿರೋ ಜಾಗಕ್ಕೆ ಬಂದ್ಬಿಡ್ತೀರಾ ವಸೂಲಿ ಮಾಡೋಕೆ.
ಯಾಕೆ?
ಅದಿ ಅದಕ್ಕೆ ಕಾಗದ ಪತ್ರಕ್ಕೆ ಸೈನ್ ಹಾಯಿಸ್ಕೊಂಡು ಹತ್ತು ಸಾವಿರ ಬಡ್ಡಿಗೆ ಸಾಲ ಕೊಡಿ.
ಆಯ್ತ್ ಆಯ್ತ್ ಕಣ್ಲಾ, ವ್ಯಾಪಾರ ಮಾಡ್ತೀನಿ ಅಂತೀಯ, ತಕೋ ದುಡ್ಡ.
ನೀನು ಮರ್ತುಬಿಟ್ರೆ
ಲೇ ಅರೆ ತಿಂಗಳ ತಿಂಗಳ ಸರಿಯಾಗಿ ಕೊಟ್ಬಿಡ್ಬೇಕು, ಇಲ್ಲ ಅಂದ್ರೆ ಕಿತ್ತಾಕ್ಬಿಡ್ತೀನಿ
ಕೊಡ್ತೀನಿ ಕೊಡ್ತೀನಿ. ಏನ
ನಿನ್ ಬೋಟಿಯ ಕಲ ಬೋಟಿಯ.
ಏ ಕೊಡ್ತೀರಲ್ಲ ಬಿಡಿ, ತಿಂಗಳ ತಿಂಗಳ ಕೊಡ್ತೀನಿ ಕೈಗೆ ಚೊಂಬು.
ಹಾ ಚೊಂಬ
ಅಲ್ಲ, ತಿಂಗಳ ತಿಂಗಳ ಬಡ್ಡಿ ಸೇರ್ಸ್ ಕೊಡ್ತೀನಿ ಅಂದೆ. ಸರಿ, ನಾನು ಇವತ್ತೇ ವ್ಯಾಪಾರ ಶುರು ಮಾಡ್ಬಿಡ್ತೀನಿ, ಬರ್ತೀನಿ.
ಲೇ ತಿಂಗಳ ತಿಂಗಳ ಸರಿಯಾಗಿ ಕೊಟ್ಬಿಡು. ನೂರಕ್ಕೆ ಇಪ್ಪತ್ತು ರೂಪಾಯಿ ಬಡ್ಡಿ, ನೂರಕ್ಕೆ ಇಪ್ಪತ್ತು ರೂಪಾಯಿ ಬಡ್ಡಿ, ನೂರಕ್ಕೆ ಇಪ್ಪತ್ತು ರೂಪಾಯಿ ಬಡ್ಡಿ.
ಮೊಟ್ಟೆ ಬೇಕೇನ್ರಿ? ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಜಬರ್ದಸ್ತ್ ಕೋಳಿ ಮೊಟ್ಟೆ ಕಣ್ರಿ. ನಾನ್ ಕೋಳಿ ಮೊಟ್ಟೆ ತಿಂತ ಇದ್ರೆ ಮಲಿಕೊಂಡಿರೋ ತಾತನು ಎದ್ದು ಬಂದು ನನ್ನ ಹತ್ರ ಮೊಟ್ಟೆ ತಗೊಂತಾರೆ. ಆ ತರ ಫಾರಂ ಕೋಳಿ ಮೊಟ್ಟೆ. ಯಾರಿಗ್ ಬೇಕ್ರಿ ಮೊಟ್ಟೆ ಮೊಟ್ಟೆ ಮೊಟ್ಟೆ? ಅಯ್ಯೋ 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 ಅಯ್ಯೋ, ನಿನ್ ಬಾಯಿ ಮಣ್ಣಾಕ ನಿಂಗ್ ಆಪತ್ ಬಂದ್ ಚಾಪೆ ಸುತ್ಕೊಂಡು ಹೋಗ. ಅಲ್ಲ, ನಿಂಗೇನಾದ್ರೂ ಕಣ್ ಕಾಣಿಸ್ತೈತೋ ಇಲ್ವಾ ಅಂತ? ನಿಂಗೇನಾದ್ರೂ ಮಲ್ಲಾಗ್ರ ಇಲ್ಲ ದೊಡ್ಡ ರೋಗವಾ?
ಯಾಕಮ್ಮಿ ಯಾಕೆ
ಆ
ಹಿಂಗ್ ಬಡ್ಕತ್ತ ಇದೆಯಲ್ಲ?
ಆ ಏನ?
ಮುಚ್ಚಮ್ಮಿ ನಿನ್ ಬಾಯಿನ. ಅಲ್ಲ ಕಣಮ್ಮಿ, ಒಂದೇ ಸಮಯ ಹಿಂಗ್ ಬಡ್ಕತ್ತ ಇದೆಯಲ್ಲ, ನಿಂದೆ ಬಾಯ ಇಲ್ಲ ಬಂ ಬಾಯ?
ಆ ಓಯ್, ನಂದೇನು ಬೊಂಬಾಯಿ ಗಿಂಬಾಯಿ ಆಗಿಲ್ಲ ನಿಂತರ. ಅಲ್ಲ ಕಣಯ್ಯ, ಒಳ್ಳೆ ಈಟು ಬಂದಿರೋ ಓರಿ ತರ ಬಂದಂಗ್ ಬಂದ್ ಗುದ್ದಿ ನನಗೇನು ಏನಮ್ಮಿ ಮುಚ್ಕಮ್ಮಿ ಅಂತ ಇದೆಯಲ್ಲ, ಎಷ್ಟಿದ್ದದು ನಿನ್ನ ಹತ್ರ ಅಂತ? ಎಷ್ಟ್ ದಿನ ಆಗಿತ್ತ ಛತ್ರಿ ಅಗ್ಲಿಸಿ ಮುಂಡೋದು?
ಲೇ ಏ ಅಲ್ಲಲ್ಲೇ ಅಗ್ಲಿಸ್ತಾ ಇರ್ತೀನಿ ಕಣಮ್ಮಿ.
ಅಗ್ಲಿಸ್ತಿದ್ಯಾ?
ಹ್ಞೂ
ಅದಕ್ಕೆ ಅಂಟ್ಕೊಬಿಟ್ಟೈತೆ ಹಂಗೇನೆ.
ಏಯ್ ಇಲ್ಲ ಕಣಮ್ಮಿ, ಅಲ್ಲ ಕಣಮ್ಮಿ, ಮೈಗೆ ಹೆಂಗೂ ಇಲ್ಲ, ಮನ್ಸ್ ಮಾತ್ರ ಚಟಪಟಿಸ್ತಾ ಐತೆ.
ಹಾ ಆ ಆ ಆಹಾ ಎಲ್ಲ ಆ
ಮೋದಿಯ ಮೋದಿಯ ಅಂತೀಯಲ್ಲಮ್ಮಿ, ಕೇಳ್ದೆಯ ಗಾದೆಯ?
ಹಾ ಹಾ ಏನಂತ?
ಹುಣ್ಸೆ ಮರ ಮುಪ್ಪಾದ್ರು ಹುಳಿ ಮುಪ್ಪಿಲ್ಲ ಅಂತ.
ಆಹಾ ಹೌದೌದು, ಮರ ಮುಪ್ಪಾದ್ರು ಹುಳಿ ಮುಪ್ಪಾಗಲ್ಲ ಅಂತ ನನಗೂ ಗಾದಿ ಗೊತ್ತೈತೆ. ನಿನಗ್ ನೋಡಿದ್ರೆ ಎಲ್ಲ ಮುಪ್ಪಾಗಿ ಬೋರಲ್ಲಿ ನೀರ್ ಬರೋದಿಲ್ವಲ್ಲೋ ಅಂತಾನೆ ನನಗ್ ಡೌಟು.
ನೋಡಯ್ಯ, ಅದೆಲ್ಲ ನನಗೆ ಗೊತ್ತಿಲ್ಲ. ನಿಮ್ಮಂತ ಯೋಗ್ಯತೆ ಏನು ಅಂತ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಮ್ಮಂತ ಅರೆ ಹುಡುಗಿಯರು, ವಯಸ್ಸಿಗೆ ಬಂದಿರೋ ಹದಿನಾರು ವರ್ಷದ ಹುಡುಗಿಯರು ಏನಾದ್ರು ರೋಡಲ್ಲಿ ಬರ್ತಿದ್ರೆ ಯಾವ್ದೋ ಫಿಗರ್ ಬರ್ತೈತೆ ಒಂದ್ ಕೈ ನೋಡ್ಕೊಬಿಡೋಣ ಅಂತ ಬೇಕು ಬೇಕು ಅಂತ ಡಿಚ್ಚಿ ತಗೋ ತಗೊಂಡು ತಾನೇ ಈ ತರ ಆಡೋದು. ನಿಮ್ ಯೋಗ್ಯತೆಗಳು ನನಗೇನ್ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಸುಮ್ನೆ ಕೊಬ್ಬು ಜಾಸ್ತಿ ಆಗ್ಬೇಡ ಅಷ್ಟೇ.
ಲೇ ಛತ್ರಿ,
ಏ
ಕೊಬ್ಬು ಜಾಸ್ತಿ ಇಲ್ಲ ಕಲೆ ಕಣಮಿ, ಸರಿಯಾಗಿ ಐತೆ.
ಹಾ
ನಾನು ಆ ಕಡೆಯಿಂದ ಬರ್ತಾ ಇದ್ನ, ನೀನ್ ಈ ಕಡೆಯಿಂದ ಮೊಟ್ಟೆ ಮೊಟ್ಟೆ ಅಂತ ಬಂದಿಕ್ಕಿ ಹೊಡೆದೇ ಬಿಟ್ಟ.
ಬರ್ತಾ ಇದೆ. ಆ
ನನಗೂ ಅರವತ್ತು ವರ್ಷದ ಪ್ರಾಯ, ಅರಳೋ ಮರಳು
ಪ್ರಾಯ ಪ್ರಾಯ ಅಂತೆ, ಎಲ್ಲ ಎಲ್ಲ ಸೋರೋಗೈತೆ, ಇವನು ಪ್ರಾಯ ಅಂತೆ. ಹ ಯಾವ ಕಡೆಯಿಂದನೋ ಅಲ್ಲ, ಎಷ್ಟು ವರ್ಷ ಆಗೈತೋ ಏನೋ ಆ ಛತ್ರಿ ಮಂಡು ಮಾಡಿಸಿ.
ಅರಳೋ ಮರಳು.
ಈಗ್ಲೂ ಆ ಛತ್ರಿ ತಗೊಂಡ್ ಚುಚ್ಚಿದ್ರುವೆ ಏನ್ ಅಗಸ್
ಏ ಅಲ್ಲಲ್ಲೇ ಹಿಂಗ್ ಬಿಡ್ತಾ ಇರ್ತೀನಿ ಕಣಮ್ಮಿ ಛತ್ರಿಯ ಹೆಂಗೆ?
ಬುಡತ ಬಿಟ್ರೆ ಸರಿಯಾಗಿ ಆದದು ಆದದೇನೋ ಕಾಣೆ.
ಅಲ್ಲ ಕಣಮ್ಮಿ, ನನ್ ಹಿಂಗೆಲ್ಲ ಮಾತಾಡ್ತೀಯಲ್ಲಮ್ಮಿ, ಯಾಕೆ ಹೆಂಗೈತೆ ಮೈಗೆ?
ಆ ಆ ಯಾಕೆ ಹೆಂಗ್ ಕಂಡದ್ ನಿನ್ ಮೈಗೆ? ಹೆಂಗ್ ಕಂಡದು ಅಂತ ನನ್ ಮೈಗೆಲ್ಲ ಕರೆಕ್ಟ್ ಆಗೈತೆ, ನಿನ್ ಮೈಗೆ ಏ ಯಾಕ್ಲಾಗ ಹೊಡೈತಿ ಮುದಿ ಮುಡಿದ ಬಾಯ್ ಕಡೆ.
ಅಯ್ಯೋ, ನಿಮ್ ಈ ಮುದಿನ ಮೇಲೆ ಬಿದ್ದವ್ರೆ ನಾನು ಬಿದ್ದೋಯ್ತೀನಿ ಅಲ್ಲಮ್ಮಿ ಕೆಳಕ್ಕೆ.
ಏನ ನಿಂದು ಜಾಸ್ತಿ ಅಗಲ್ಸ್ಕಂತೈತೆ, ಸುತ್ತು
ಅಲ್ಲ ಕಣಮ್ಮಿ, ನಾನ್ ಕೆಳಕ್ ಬಿದ್ದೀನಿ ಅಲ್ಲ. ಏ ಇರ್ಲಿ ಕಣಮ್ಮಿ, ಅದು ಅಲ್ಲ ಹದಿನಾರು ವರ್ಷದ ಹುಡುಗಿ ಇರ್ಬೇಕಾದ್ರೆ ಅದು ಅಲ್ಲಲ್ಲೇ ಅಗ್ಲಿಸ್ತಾ ಇರ್ಬೇಕು ಕಣಮ್ಮಿ ಹಿಂಗೆ.
ಕೈ ನಡುಕ್ತೈತೆ ಅಂದ್ಮೇಲೆ ಹೊಂಟೋಯ್ತು. ಆ ಹದ್ನಾರು ವರ್ಷದ ಹುಡುಗಿಯರ್ ಕಂಡ್ರೆ ಆಂಟಿಯರ್ ಕಂಡ್ರೆ ಏನು ಅನ್ಸಲ್ಲ ನಿಂಗೆ.
ಹ್ಮ್ ಇಲ್ಲ ಕಣಮ್ಮಿ, ಅನ್ಸಲ್ಲ.
ಬೇಡ ಬಿಡು. ನೋಡು, ಅವೆಲ್ಲ ನನಗೆ ಕತೆ ಪೂರ್ಣ ಎಲ್ಲ ಊದ್ಬಿಡ ಆಯ್ತಾ? ನನ್ ಮೊಟ್ಟೆ ಅನ್ಯಾಯವಾಗೆಲ್ಲ ಹೊಡೆದಾಕಿದ್ಯಲ್ಲ, ನನ್ ಏನ್ ಮಾಡೋದು ಅಂತ.
ಹೇ, ಒಂದ್ ಕೆಲ್ಸ ಮಾಡು, ಯಾರ ಕೇಳಿದ್ರೆ ಈ ಮುತ್ಕೊಂಡು ತಗಲಿ ಹೊಡೆದೋಯ್ತು.
ಏನು? ಆ ಏನ? ಹ್ಞೂ ಕಣಪ್ಪ, ಅದೇನ ಅಂತಾರಂತೆ, ಹಾಸುತ್ತಾ ಬೀಸುತ್ತಾ ಅಕ್ಕನ ಮನೆ ಗಂಡನ್ನೇ ಪಕ್ಕಕ್ ಬಾ ಅಂದ್ಲಂತೆ. ಯೋ ಅದೆಲ್ಲ
ಏನಮ್ಮಿ ನಮ್ಮೂರ್ ಜನ ಮುಂದೆ ಎತ್ತು ಎತ್ತು ಅಂದ್ರೆ ನನ್ ಏನಮ್ಮಿ ಎತ್ತಾನೆ?
ಯೋ ನಿನ್ನ ಹತ್ರ ಏನ್ ಇದದು ಅಂತ ಎತ್ತತ್ಯಾ?
ಹ
ಅನ್ಯಾಯವಾಗಿ ನನ್ ಮೊಟ್ಟೆ ಹೊಡೆದಾಕ್ತಲ್ಲ, ಅದಕ್ಕೆ ನೂರು ರೂಪಾಯಿ ಎತ್ತು ಅಂದೆ.
ನೂರು ರೂಪಾಯಿ ತಾಯಿ ಜಗನ್ ಮಾಯಿ, ನಮ್ಮೂರ್ ಮಾರಮ್ಮ ಹೊಡಿಯೋದು ತೆಂಗಿನಕಾಯಿ, ನಿನ್ಗೆ ಯಾಕೆ ಕೊಡ್ಲಿ ನಾನು ನೂರು ರೂಪಾಯಿ?
ಹೌದು. ಹ್ಮ್ ಹೌದೌದು ಹೌದಲ್ವಾ? ಯಾಕೆ ಅಂದ್ರೆ ನಾನು ಎರಡು ಕೆಳಗ್ ಬೀಳ್ಸ್ಬಿಟ್ಟು ಹೊಡೆದಾಕ್ತಲ್ಲ, ಅದಕ್ಕೆ ನೂರು ರೂಪಾಯಿ ತೆಗಿ ಅಂದೆ.
ಲೇ ಚಿನ್ನಲೆ, ನೀ ಲಾಗ ಹಾಕಿದ್ರು ಪಲ್ಟಿ ಹೊಡೆದ್ರು ನಾನ್ ಮಾತ್ರ ಕೊಡಲ್ಲ ಕಣೆ, ಕೊಡಲ್ಲ ಕೊಡಲ್ಲ.
ಹ್ಮ್ ಹ್ಮ್ ಹೊಡೆದ್ರು ಕೊಡಲ್ಲ.
ಕೊಡಲ್ಲ.
ಕೊಡಲ್ಲ ನೋಡು, ನಿಂತವನೆಲ್ಲ ಜೋರಣ, ಅವನ್ಗಾರ ಹೇಳು.
ಹಾ. ಹ್ಮ್. ಹ್ಮ್.
ನೋಡು ಈ ಕಡೆ ನಿಂತವನೆಲ್ಲ ಬೋರಣ, ಅವನ್ಗಾರ ಹೇಳು.
ಬೋರಣ್ಣ, ಹಾ.
ಅವ್ರಿಬ್ರು ಅಲ್ದಾನೆ ಇಲ್ಲೆಲ್ಲ ನಿಂತವ್ರೆಲ್ಲ ಜನರು, ನಮ್ಮೂರ ಯಜಮಾನ್ರು, ಅವರೆಲ್ಲಾರನ್ನು ಕರ್ಸಿ ನ್ಯಾಯ ಮಾಡು.
ಯಾರು? ಜನರು, ಯಜಮಾನ್ರು, ಹಾ ಹಾ.
ನಾನ್ ಮಾತ್ರ ಕೊಡಲ್ಲ ಕಣೆ, ಕೊಡಲ್ಲ.
ಕೊಡಲ್ಲ. ಹೋಗ್ಲಿ ಬಿಡು, ನೀನು ಕೊಡಲ್ಲ ಅಂದ್ಮೇಲೆ ಒತ್ತಾಯದಿಂದ ನಾನು ಕೇಳಕ್ ಇಷ್ಟಪಡಲ್ಲ. ಒತ್ತಾಯದಿಂದ ನಾನು ಕೇಳಕ್ಕಿಲ್ಲ. ನಿನ್ನ ಛತ್ರಿ ತುದಿ ತಾಕಿ ಕೆಳಗ್ ಬಿದ್ದೋದ್ನಲ್ಲ, ಒಸಿ ಕೈ ತುಂಬಾ ನೋವ್ತೈತೆ, ಒಸಿ ಹಿಡ್ಕೊಂಡು ಅಮ್ಕಿದ್ರೆ ನೋವು ಕಮ್ಮಿ ಆದದೇನೋ ಅಂತ ಅಷ್ಟೆ.
ಆಹಾ, ಮೊದ್ಲೇ ಹೇಳಬಾರ್ದ?
ಹ್ಮ್ ಹ್ಮ್ ಹ್ಮ್
ನಿನ್ ಕೈಯೇನು ಮೈನೇ ತಪ್ಕೊಬಿಡ್ತಿದ್ದೆ.
ಸದ್ಯಕ್ಕೆ ಕೈ ನೋವ್ತೈತೆ, ಕೈ ಅಮ್ಕೋ, ಆಮೇಲೆ ಹೇಳ್ತೀನಿ. ಮೇಲ್ ಮೇಲೆ ಒಸಿ ಮೇಲೆ.
ಆಹಾ ಆಹಾ,
ಅಯ್ಯಯ್ಯಯ್ಯೋ, ಯಾರು ಬಂದ್ರಪ್ಪ, ಈ ಬಂಗಾರಪ್ಪ ನನ್ನನ್ನು ಹಾಳು ಮಾಡ್ತಾನೆ, ಯಾರಾದ್ರೂ ಬರ್ರಪ್ಪ, ಕಾಪಾಡಿ ಕಾಪಾಡಿ.
ಮುಚ್ಚಮ್ಮೆ ಬಾಯ
ಮುಚ್ಚಲ್ಲ, ಯಾರಾದ್ರೂ ಬಂದ್ರಪ್ಪ, ಈ ಊರಿನ ಜನದಲ್ಲಿ ಯಾರು ಗಂಡಸ್ರಿಲ್ವಾ? ನನ್ ಮಾನ ಮಾನ ಕಾಪಾಡೋದಕ್ಕೆ ಯಾರಾದ್ರೂ ಬಂದ್ ಕಾಪಾಡ್ರಪ್ಪ, ಕಾಪಾಡ್.
ಹುಡುಗಿ. ನಮ್ಮೂರ್ ಜನ ಮುಂದೆ ಏನಮ್ಮಿ ಈ ಬಂಗಾರಪ್ಪಂದು ಒಳ್ಳೆ ಹೆಸರದೆ,
ಹ್ಮ್ ಯಾವ ಕಡೆಯಿಂದನೋ?
ಸುತ್ತಮುತ್ತ ಕಡೆಯಿಂದ ಹೆಸರದೆ. ಎಲ್ರಿಗೂ ಬಡ್ಡಿ ಕೊಟ್ಟಿ ಬಡ್ಡಿ ಕೊಟ್ಟಿ ಎಲ್ರು ಬಂಗಾರಪ್ಪಂದು ಒಂದು ಹವಾ ಐತೆ.
ಹೌದಾ? ಆ ಹೌದೌದು, ಮುಂದೆಗಡೆ ದುಡ್ಡು ಇಸ್ಕೊಂಡಾದ್ಮೇಲೆ ಬಡ್ಡಿ ಮಗ ಬಡ್ಡಿ ತಿಂತಾನ, ಕಳ್ಳನ್ ಮಗ ಇವನು ಉದ್ದಾರ ಆಯ್ತಾನೆ, ಹಾಳಾಗೋಯ್ತಾನೆ, ಮನೆ ಕುಟ್ಟೋಗಂತ ಬಯಸ್ಕೊಳ್ಳ ನಿನ್ನಂತ ಬಡ್ಡಿ ಮಗ ಬಡ್ಡಿ ಮಗ ನೆನೆಸ್ಕೊಳ್ಳೋದು ಬಿಡು.
ಆ ಅಲ್ಲ ಕಣಮ್ಮಿ, ನಮ್ಮೂರ್ ಜನ ಮುಂದೆ ನೀನು ಈ ತರ ಎಲ್ಲ ಮಾತಾಡೋರೆ ಈ ಬಂಗಾರಪ್ಪನ್ ಇಮೇಜ್ ಏನಾಗಬಾರ್ದು.
ಆ ಆ ನೀನ್ ಇಮೇಜಿಗೆ ಇಮೇಜ್ ಎಲ್ಲ ನನಗೆ ಬೇಡ.
ಹಾ,
ಈಗ ನೂರು ರೂಪಾಯಿ ತೆಗಿತೀಯ ತೆಗಿಯಲ್ವ ಅಷ್ಟೇ ಬೇಕಾಗಿರೋದು.
ನೂರು ರೂಪಾಯಿ ತಾನೆ ಕೊಟ್ಟನ್ ಸುಮ್ಗಿರೋ.
ಹಾ ಕೊಡು ಕೊಡು.
ನಮ್ಮೂರ್ ಜನ ಮುಂದೆ ಮಾನ ಮರ್ಯಾದೆ ಕಳಿಬೇಡ.
ಹಾ ಎಲ್ಲಿ ನೋಡ್ಕೊಂಬಂದ ಬಿಡು.
ಬಿಡ್ಬೇಕಾ?
ಏ ನೋಟ್ ಬಿಡು ಅಂದೆ, ಏನೇನು ಬಿಡು ಅಂದೆ. ಅಂತೂ ಇಂತೂ ನೂರು ರೂಪಾಯಿ ಲಾಭ ಆಯ್ತಪ್ಪ ಸದ್ಯ.
ಅಲ್ಲ ಕಣಮ್ಮಿ, ಹೋಗಿ ಹೋಗಿ ನನ್ ಬುಡೋಕೆ ಕೈ ಹಾಕ್ಬಿಟ್ಟಿದ್ಯಲ್ಲ.
ಹ್ಮ್ ಹ್ಮ್ ಏ ನೀನ್ ಬುಡಕ್ಕೆಲ್ಲ ನನ್ ಕೈ ಹಾಕ್ಲಿಲ್ಲ, ನಿನ್ ಕ ನಿನ್ ಜೋಬಕ್ ಕೈ ಹಾಕಿದ್ದು.
ಹಾ,
ಹಾ.
ನೂರು ರೂಪಾಯಿ ಕೊಡ್ಲಿಲ್ಲ ಅಂದಿದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದು ಬಿಡುವಲ್ಲಮ್ಮಿ.
ಹ್ಮ್ ಹಾ.
ಉಳಿತು ನನ್ನ ಮಾನ ಮರ್ಯಾದೆ ಎಲ್ಲ ಉಳಿತು. ಅಲ್ಲ ಕಣಮ್ಮಿ, ಈ ಬಡ್ಡಿ ಬಂಗಾರಪ್ಪ ಅಂತಾವೆ ಮೋಸ ಮಾಡಿ.
ಹಾ. ಹ್ಮ್ ಏ ಮೋಸ ಗೀಸ ಮಾಡಿ ಏನ್ ನಾನು ನಿನ್ನ ಹತ್ರ ಕಿತ್ತಿಲ್ಲ ನೂರು ರೂಪಾಯಿ. ನನ್ನ ಪಾಡಿಗೆ ನಾನು ಬರ್ತಿದ್ದೆ, ನಿನ್ ಪಾಡಿಗೆ ನೀನ್ ಬಂದ್ಬಿಟ್ಟು ನಿನ್ ಛತ್ರಿ ತುದಿತ್ತು ತಾಕ್ಬಿಟ್ಟು ನಾನು ಮೊಟ್ಟೆ ಹೊಡೆದೋಯ್ತು, ಅದಕ್ಕೆ ಕಿತ್ತೆ ನೂರು ರೂಪಾಯಿ.
ಮೇ ಮೇ
ಹಾ.
ಆರಾರು ರೂಪಾಯಿ ಮೊಟ್ಟೆಗೆ ನೀನು ನೂರು ರೂಪಾಯಿ ಚಿತ್ತೆಲ್ಲಮ್ಮಿ ನೀನು. ಹಾ ಅಲ್ಲ ಕಣಮ್ಮಿ,
ಹ್ಮ್
ಒಂದು ಮೊಟ್ಟೆ ಒಡೆದೋಗಿರೋದಷ್ಟೇ, ನಾನು ನೂರು ರೂಪಾಯಿ ಕೊಟ್ಟಿಲ್ವಾ?
ಹ್ಮ್ ಹೌದು. ಅದಕ್ಕೆ ಅದಕ್ಕೆ ಏ ಏನ್ ಬೊಗಳು
ಅದಕ್ಕೆ ಅದಕ್ಕೆ ಇತ್ಲಿಗೆ ಹೋಗು ಬಮ್ಮಿ.
ಹಿತ್ಲಿಗೆ ನಡಿ, ಹಿತ್ಲಲ್ಲಿ ಪಾತ್ರೆ ಹಾಕಿದೀನಿ ತೊಳಿವಂತೆ ನಡಿ.
ಹಾ ಏ ಬೇಡ ಸುಮ್ಕಿರಮ್ಮಿ, ಪಾತ್ರೆ ಎಲ್ಲ ತೊಳಿಬಾರ್ದು.
ಹಾ.
ಹಾ.